Hi friends, welcome back to Shilpa's Culinary. ಇವತ್ತು ನಾವು ಬೇಸನ್ ವಾಲಿ ಭಾರ್ವಾ ಶಿಮ್ಲಾ ಮಿರ್ಚಿನ ಮಾಡೋದನ್ನು ಕಲಿಯೋಣ. ಇದು ಸ್ಟಫ್ ಫ್ರೈ ಪಲ್ಯ. ಇದು ಇದನ್ನು ನಾವು ಸ್ಟಫ್ ಕ್ಯಾಪ್ಸಿಕಮ್ ಮಸಾಲ ಅಂತಲೂ ಕರಿಬೋದು. ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದು ಶಾಲೋ ಫ್ರೈ ಮಾಡಿ ಮಾಡಿ ತಿನ್ನುವಂಥದ್ದು ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಈಗ ನಾವು ಇದಕ್ಕೆ ಬೇಕಾಗಿರೋದು ಏನೇನು ಸಾಮಾನು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಕಲರ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನು ಜೀರಾ ಪೌಡರು ಅಂದರೆ ಜೀರಿಗೆ ಪುಡಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರು ಮತ್ತು ಆಮ್ಚೂರು ಪೌಡರು ಒಂದು ಟೀ ಸ್ಪೂನಷ್ಟು. ಆಮೇಲೆ ಒಂದು ಬೌಲಷ್ಟು ಅಂದರೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹುರಿದಿರೋ ಕಡಲೆ ಬೀಜದ ಪುಡಿ, ಮತ್ತು ಒಂದು ಗೆಡ್ಡೆ ನೀರುಳ್ಳಿನ ಸಣ್ಣಗೆ ಹೆಚ್ಚಿರೋದು, ಮತ್ತು ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು ಅಂದರೆ ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಕ್ಯಾಪ್ಸಿಕಮ್ ಅಂದರೆ ಶಿಮ್ಲಾ ಮಿರ್ಚಿ ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಗ್ರೀನು, ಯೆಲ್ಲೋ ಮತ್ತು ಕ್ಯಾಪ್ ರೆಡ್ಡನ್ನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟು ಅಂದರೆ ಬೇಸನ್, ಹಸಿ ಕಡಲೆ ಹಿಟ್ಟಿರುತ್ತಲ್ಲ, ಕಡಲೆಬೇಳೆ ಹಿಟ್ಟು, ಅದನ್ನು ತೊಗೊಂಡಿದ್ದೀನಿ. ಫಸ್ಟು ನಾವೀಗ ಕಡಲೆಬೇಳೆ ಹಿಟ್ಟನ್ನು ಹುರ್ಕೋಬೇಕು, ಯಾಕಂದರೆ ಇದು ಸ್ಟಫ್ ಮಾಡಬೇಕಲ್ವ. ನಾವಿಲ್ಲಿ ಡೀಪ್ ಫ್ರೈ ಮಾಡೋದಿಲ್ಲ, ಶಾಲೋ ಫ್ರೈ ಮಾಡೋದ್ರಿಂದ ಇದು ಹಸಿ ವಾಸನೆ ಹೋಗಬೇಕು. ಹಾಗಾದರೆ ಪಲ್ಯದಲ್ಲಿ ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಸೊ ನಾವೀಗ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು, ಕೈಯಾಡ್ತಾನೆ ಇರಬೇಕು. ಈ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ನಾವು ತೋರಿಸಿರೋಂಥ ಎಲ್ಲ ಪೌಡರ್ನ ಅಂದರೆ ಖಾರ ಮತ್ತು ಉಪ್ಪು ಅದೆಲ್ಲ ಏನಿದೆಯಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ನಾವು ಕ್ಯಾಪ್ಸಿಕಮ್ ಒಳಗೆ ಸ್ಟಫ್ ಮಾಡಿ ಅದನ್ನು ಶಾಲೋ ಫ್ರೈ ಮಾಡೋವಂಥದ್ದು. ಫಸ್ಟ್ ಈಗ ನಾವು ಕಡಲೆಬೇಳೆ ಹಿಟ್ಟನ್ನು ಒಂದು ಐದರಿಂದ ಆರು ನಿಮಿಷ ಹೀಗೆ ಮೀಡಿಯಮ್ ಫ್ಲೇಮಲ್ಲೇ ಕೈಯಾಡ್ತಾನೆ ಇರಬೇಕು, ಹುರ್ಕೋಬೇಕು ಚೆನ್ನಾಗಿ, ಹಸಿದೆಲ್ಲ ವಾಸನೆ ಹೋಗಬೇಕು ಆ ಥರ. ನೋಡಿ, ಸ್ವಲ್ಪ ಇದು ಯೆಲ್ಲೋ ಕಲರ್ ಇರೋದು ಬೇಸನ್ನು ಸ್ವಲ್ಪ ಲೈಟ್ ಬ್ರೌನ್ ಥರ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ಒಂದು ಬೌಲಿಗೆ ತಕ್ಕೋಬೇಕು. ಈಗ ನಾನು ಗ್ಯಾಸ್ನ ಆಫ್ ಮಾಡಿ ಈಗ ಅದನ್ನು ನಾನು ಕಡಲೆ ಹಿಟ್ಟನ್ನು ಅಂದರೆ ಕಡಲೆಬೇಳೆ ಹಿಟ್ಟು, ನಾವೇನು ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟೇ ಇದು, ಆ ಬೇಸನ್ ಅಂತಲೂ ಹೇಳ್ತಾರಲ್ಲ ಅದು. ಆ ಹಿಟ್ಟನ್ನು ಸ್ವಲ್ಪ ಈ ಥರ ಲೈಟ್ ಬ್ರೌನ್ ಬರೋ ಥರ ಹುರ್ಕೊಂಡು, ಸೀಸಬಾರ್ದು, ಲೈಟ್ ಬ್ರೌನ್ ಥರ ಹುರ್ಕೊಂಡು ಈ ಬೌಲಿಗೆ ಹಾಕ್ಕೋಬೇಕು. ಈಗ ಆ ಹಿಟ್ಟೆಲ್ಲ ಹಾಕ್ಕೊಂಡ್ಮೇಲೆ ನಾವು ಒಂದೊಂದಾಗಿ ನಾವು ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ವಲ್ಲ ಫಸ್ಟು ಅದನ್ನು ಆ್ಯಡ್ ಮಾಡ್ಕೊತ ಹೋಗಬೇಕು. ಅಂದರೆ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ನಾವು ಈ ಕ್ಯಾಪ್ಸಿಕಮ್ ಒಳಗೆ ಫಿಲ್ ಮಾಡೋದಕ್ಕೆ ಬೇಕಾಗುತ್ತೆ. ಸೊ ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡೆ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಲರ್ ಚೆನ್ನಾಗಿರೋಂಥ ಬ್ಯಾಡಗಿ ಖಾರದ ಪುಡಿ ಅದು, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರು, ಅಂದರೆ ಜೀರಿಗೆನ ಹುರಿದು ಪೌಡ್ರ್ ಮಾಡಿರೋದು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಮತ್ತು ಆಮ್ಚೂರು ಪೌಡರು ಒಂದು ಟೇಬಲ್ ಸ್ಪೂನಷ್ಟು. ಹುಳಿ ಅಂದರೆ ನಾವು ಆಮ್ಚೂರು ಪೌಡರೇ ಹಾಕ್ತಾಯಿದ್ದೀವಿ ಇದರಲ್ಲಿ. ಆಮೇಲೆ ನಾನಿಲ್ಲಿ ಕಡಲೆ ಬೀಜನ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ, ಅದೊಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು. ಮತ್ತು ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಟೀ ಸ್ಪೂನಷ್ಟು ಸಾಕು. ಆಮೇಲೆ ಇಲ್ಲಿ ಒಂದು ಗೆಡ್ಡೆ ನೀರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಎರಡರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಉಪ್ಪು, ಹುಳಿಗೆ ಆಮ್ಚೂರು ಹಾಕ್ಕೊಂಡಿದ್ದೀವಿ, ಖಾರ, ಖಾರದ ಪುಡಿ ಎಲ್ಲ ಇದೆ. ಸೊ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟು ಇದೆ, ಮತ್ತು ಶೇಂಗಾನೂ ಇದೆ. ಶೇಂಗಾ ಅಂದರೆ ಕಡಲೆ ಬೀಜದ ಪೌಡ್ರೂ ಇದೆ. ಎಲ್ಲದನ್ನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರನ್ನ, ಕಾಲು ಗ್ಲಾಸ್ಗಿಂತನೂ ಕಡಿಮೆನೇ ಒಂದು ಸ್ವಲ್ಪ ನೀರು. ನೋಡಿ, ಈ ಥರ ಟೆಕ್ಸ್ಚರ್ ಬರಬೇಕು, ತುಂಬ ಲಿಕ್ವಿಡ್ ಆಗಬಾರ್ದು. ಈ ಥರ ಸ್ವಲ್ಪ ಹಸಿ ಆದರೆ ಸಾಕು. ಅದನ್ನು ಕಲಿಸ್ಕೊಂಡು ನಾವು ಇದನ್ನು ಕ್ಯಾಪ್ಸಿಕಮ್ ಒಳಗೆ ಫಿಲ್ ಮಾಡೋ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಹಿಟ್ಟು ಏನಿರುತ್ತಲ್ಲ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ಖಾರ ಎಲ್ಲ ಇರುತ್ತಲ್ಲ, ಸೊ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಸೊ ಈಗ ನೋಡಿ, ಈ ಥರ ಇಷ್ಟು ಉಂಡೆ ಥರ ಹಿಂಗೆ ಮಾಡಿದ್ರೆ ಹಿಂಗೆ ಬರಬೇಕು ಆ ಥರ ಅಷ್ಟೇ. ತುಂಬ ತೆಳ್ಳಗೆ ಕಲಿಸ್ಕೊಂಡ್ರೆ ಕಷ್ಟ ಆಗುತ್ತೆ, ಮತ್ತು ಅದು ಸ್ಟರ್ ಫ್ರೈ ಆಗೋದಿಲ್ಲ, ಆಮೇಲೆ ತುಂಬ ಗ್ರೇವಿ ಥರ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಸೊ ಇಷ್ಟನ್ನು ಕಲಿಸ್ಕೊಂಡು ರೆಡಿ ಇಟ್ಕೊಂಡು ನಾವೀಗ ಕ್ಯಾಪ್ಸಿಕಮ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಮೇಲ್ಗಡೆ ತುಂಬಿರಿದೆಯಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಅದನ್ನು ಕಟ್ ಮಾಡಿಕೊಂಡು ಮಧ್ಯದ ಏನಿದೆಯಲ್ಲ ಅದು ತುಂಬಿರುತ್ತಲ್ಲ, ಅದ್ರದ್ದು ಕ್ಯಾಪ್ ಥರ ಬರುತ್ತಲ್ಲ, ಅದನ್ನು ಈ ಥರ ನೈಫಲ್ಲಿ ಕಟ್ ಮಾಡಿಕೊಂಡು ಒಳಗಡೆ ಇರೋಂಥ ಸೀಡ್ಸ್ನೆಲ್ಲ ತಕ್ಕೋಬೇಕು. ಸೊ ಇದು ಕ್ಯಾಪ್ಸಿಕಮ್, ಇದು ಶಿಮ್ಲಾ ಮಿರ್ಚಿ ಎಲ್ರಿಗೂ ಗೊತ್ತಿರೋ ಥರನೇ. ಇದು ಅಷ್ಟು ಖಾರ ಇರಲ್ಲ. ಸಣ್ಣದು ದೊಡ್ಡ ಮೆಣಸಿಕಾಯಿ ಆದರೆ ತುಂಬ ಖಾರ ಇರುತ್ತೆ, ಇದಷ್ಟು ಖಾರ ಇರಲ್ಲ. ಆಮೇಲೆ ಸೀಡ್ಸು ತುಂಬ ಬಲ್ತಿರೋ ಥರ ಆ ಥರ ಏನಾದ್ರು ಇದ್ದರೆ ಅದನ್ನೆಲ್ಲ ತಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ನಾವೀಗೇನು ಒಳಗಡೆ ಸ್ಟಫಿಂಗ್ ಇರುತ್ತಲ್ಲ ಅದ್ರಲ್ಲಿ ಬರೋವಂಥ ಖಾರ ಅಷ್ಟೇ ಇದಕ್ಕೆ ಬರೋದು. ಸೊ ಕ್ಯಾಪ್ಸಿಕಮ್ ಖಾರ ಇರಲ್ಲ, ಇದು ಶಿಮ್ಲಾ ಮಿರ್ಚಿ ಅಂತ. ಸೊ ಇದು ಸ್ಕಿನ್ನು ಕೂಡ ದಪ್ಪ ಇರುತ್ತೆ. ಸೊ ಅದಕ್ಕೆ ನಾವು ಶಾಲೋ ಫ್ರೈ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಬೇಕು. ಈ ಥರ ನೋಡಿ, ಇದೆಲ್ಲ ಕ್ಯಾಪ್ ಬೀಜ ಎಲ್ಲ ತೆಗೆದು ಇಟ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕು. ನಾನು ಸುಮ್ಮನೆ ಕಲರ್ ಇರಲಿ ಅಂತ ಅಂದ್ಬಿಟ್ಟು ರೆಡ್ ಮತ್ತು ಯೆಲ್ಲೋ ಕ್ಯಾಪ್ಸಿಕಮ್ಮು ಹಾಕ್ಕೊಂಡಿದ್ದೀನಿ. ಟೇಸ್ಟಲ್ಲಿ ಏನು ಅಂತ ಡಿಫ್ರೆನ್ಸ್ ಆಗಲ್ಲ, ಎಲ್ಲ ಕ್ಯಾಪ್ಸಿಕಮ್ ಒಂದೇ ಥರ ಅನಿಸುತ್ತೆ. ಕಲರ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅವೆರಡನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಎಲ್ಲದನ್ನು ನಾನು ಒಳಗಡೆ ಸೀಡ್ಸ್ನೆಲ್ಲ ತಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಿಂಗೆ ಆದಷ್ಟು ಸೈಜ್ ಚಿಕ್ಕದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗೆ ಸಿಗಲಿಲ್ಲ, ಈ ಸಲ ಇದೇ ಸಿಕ್ಕಿರೋದು. ಸೊ ಈ ಥರದ್ದೆಲ್ಲ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ನಾನು ಒಳಗಡೆದೆಲ್ಲ ಸೀಡ್ಸ್ ಎಲ್ಲ ತೆಗೆದು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಏನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಕಲಿಸ್ಬಿಟ್ಟು ಇದರೊಳಗೆ ಫಿಲ್ ಮಾಡ್ಕೊತಾ ಬರಬೇಕು. ಇದರಲ್ಲಿ ಎರಡು ಥರನೂ ಮಾಡ್ತಾರೆ ಬಾರ್ವಾ ಶಿಮ್ಲಾ ಮಿರ್ಚಿ ಅಂತಂದರೆ. ಒಂದು ಆಲೂಗೆಡ್ಡೆ ಸ್ಟಫಿಂಗನ್ನು ಮಾಡ್ತಾರೆ, ಅಂದರೆ ಆಲೂಗೆಡ್ಡೆನ ಬೇಯಿಸಿ ಮ್ಯಾಶ್ ಮಾಡಿಬಿಟ್ಟು ಅದನ್ನು ಸ್ಟಫ್ ಮಾಡ್ತಾರೆ, ಅದಕ್ಕೆಲ್ಲ ಉಪ್ಪು ಖಾರ ಹಾಕಿ. ಇದು ಬೇಸನ್ ವಾಲಿ ಅಂದರೆ ಕಡಲೆ ಹಿಟ್ಟಿಂದು ಸ್ಟಫಿಂಗ್ ಮಾಡ್ತಾ ಇರೋದು ಇದು. ಇದನ್ನು ಹಾಗೇನು ಸ್ಟಾರ್ಟರ್ ಥರನೂ ಕೆಲವರು ಯೂಸ್ ಮಾಡ್ತಾರೆ, ಅಂದರೆ ಈ ಥರ ಸುಮ್ಮನೆ ಫ್ರೈ ಮಾಡಿಕೊಂಡು ಏನಕ್ಕಾದರೂ ಪಾರ್ಟಿ ಸ್ಟಾರ್ಟರ್ಸ್ ಥರನೂ ಯೂಸ್ ಮಾಡ್ಕೊಳ್ತಾರೆ. ಇಲ್ಲ ಅಂದರೆ ಚಪಾತಿ ಜೊತೆಗೆ ನಮಗೆ ರೆಗ್ಯುಲರ್ ಪಲ್ಯ ತಿಂದು ಬೇಜಾರಾಗಿರುತ್ತೆ, ಕರಿಗಳು ತಿಂದು ಬೇಜಾರಾಗಿರುತ್ತೆ ಅಂದರೆ ಈ ಥರ ಮಾಡಿಕೊಂಡು ತಿನ್ಬೋದು. ಇದನ್ನು ಚೆನ್ನಾಗಿ ಶಾಲೋ ಫ್ರೈ ಆದರೆ ಎಣ್ಣೆಲೆ ಫ್ರೈ ಆಗಿರುತ್ತಲ್ಲ, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಮಾಡ್ಕೋಬೇಕು. ಸೊ ಈಗ ನಾವು ಒಂದು ಕಡಾಯಿ, ಆದಷ್ಟು ಅಗಲ ಇರೋಂಥ ಕಡಾಯಿನಲ್ಲಿ ಇಟ್ಕೋಬೇಕು. ನಾವು ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕಾದಮೇಲೆ ನಾನು ಇದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿದ್ದಷ್ಟು ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗುತ್ತೆ. ನಾವು ಡೀಪ್ ಫ್ರೈ ಮಾಡ್ತಾಯಿಲ್ಲ, ಇಲ್ಲಿ ಶಾಲೋ ಫ್ರೈ ಮಾಡ್ತಿದ್ದೀವಿ. ಸೊ ಈ ಥರ ಅಗಲವಾಗಿರುವಂಥ ಕಡಾಯಿನಲ್ಲಿ ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನಷ್ಟು ಸುಮ್ಮನೆ ಜೀರಿಗೆ ಹಾಕ್ಕೊಳ್ಳೋದು, ಈರುಳ್ಳಿ ಏನು ಬೇಕಾಗಿಲ್ಲ. ಈಗ ನಾವೇನು ಸ್ಟಫ್ ಮಾಡಿದ್ದೀವಲ್ಲ ಕ್ಯಾಪ್ಸಿಕಮ್ಮು, ಅದನ್ನೆಲ್ಲ ಇಡ್ತಾ ಬರಬೇಕು. ಇದನ್ನು ಲೋ ಫ್ಲೇಮಲ್ಲೇ ಇಡಬೇಕು ಫಸ್ಟು, ಯಾಕೆಂದರೆ ಇದರೊಳಗೆ ಇದು ಕ್ಯಾಪ್ಸಿಕಮ್ಮು ನೀರಿರೋ ಅಂಥ ವೆಜಿಟೇಬಲು. ಸೊ ನಾವು ತುಂಬ ಹೈ ಫ್ಲೇಮ್ ಇಟ್ಕೊಂಡು ಹತ್ತಿರದಲ್ಲಿ ನಿಂತ್ಕೊಂಡು ಇಡೋಕ್ಕೋದ್ರೆ ಅದು ಒಂದೊಂದ್ಸಲಿ ಸಿಡಿದು ಬಿಡುತ್ತೆ. ಸೊ ಆದಷ್ಟು ಹುಷಾರಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟ್ ಇಟ್ಬಿಟ್ಟು ಅದನ್ನು ಈ ಥರ ಲಿಡ್ನ ಕ್ಲೋಸ್ ಮಾಡಬೇಕು. ಸೊ ಈ ಥರ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಮಾಡಿ ಈ ಥರ ಒಂದು ಐದು ನಿಮಿಷ ಆ ಥರನೇ ಬಿಡಬೇಕು. ಆಮೇಲೆ ಮತ್ತೆ ಲೋ ಫ್ಲೇಮ್ ಮಾಡಿಕೊಂಡು ಲಿಡ್ ತೆಗೆದು ನಾವು ಏನು ಸ್ಟರ್ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲ ಅಂದರೆ ಅದು ಸಿಡಿಯೋ ಚಾನ್ಸ್ ಇರುತ್ತೆ ಕ್ಯಾಪ್ಸಿಕಮ್ ಇದು. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲಿಡ್ನ ತೆಗೆದು ಒಂದು ಸತಿ ಈ ಥರ ಸ್ಟರ್ ಮಾಡಬೇಕಂದ್ರೆ ಆ ಕಡೆ ಈ ಕಡೆ ತಿರುಗಿಸ್ಬೇಕು, ಎಲ್ಲ ಕಡೆನೂ ಅದು ಶಾಲೋ ಫ್ರೈ ಆಗಬೇಕಲ್ವ. ಸೊ ಅದು ಈ ಥರ ತಿರುಗಿಸ್ತಾ ಬರಬೇಕು, ಎಲ್ಲ ಎಣ್ಣೆಲೇ ಫ್ರೈ ಆಗಬೇಕದು. ಆವಾಗ ಸಾಫ್ಟ್ ಆಗುತ್ತೆ ಅದು ವೆಜಿಟೇಬಲ್ಲು. ಸೊ ಅದರಲ್ಲಿರೋಂಥ ನೀರನ್ನೇ ಉಪಯೋಗಿಸ್ಕೊಂಡು ಅದು ಸಾಫ್ಟ್ ಆಗುತ್ತೆ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತಾ ಬರಬೇಕು ಇದನ್ನು. ಇದು ಸ್ವಲ್ಪ ಪೇಷನ್ಸಿಂದ, ಈಸಿ ಇದೆ ಇದು ರೆಸಿಪಿ, ಆದರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಒಳಗಡೆ ಇರೋ ಮಸಾಲೆ ಎಲ್ಲ ಸೀದಂಗೆ ಆಗಿಬಿಡುತ್ತೆ. ಯಾಕೆಂದರೆ ಅದರಲ್ಲಿ ಬೇಸನ್ ಅಂದರೆ ಕಡಲೆ ಹಿಟ್ಟಿದೆ, ಕಡಲೆ ಬೀಜದ ಪುಡಿ ಇದೆ. ಸೊ ಅದೆಲ್ಲ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದಂಗೆ ಆಗಿಬಿಡುತ್ತೆ. ಆದಷ್ಟು ಲೋ ಫ್ಲೇಮ್ ಇಟ್ಟಿರಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಸ್ವಲ್ಪ ಮೀಡಿಯಮ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಈ ಥರ ಕೈ ಆಡ್ತಾ ಇರಬೇಕು. ಸಾಫ್ಟಾಗಿ ಆಗುತ್ತೆ ವೆಜಿಟೇಬಲ್ಲು, ಸಾಫ್ಟ್ ಆಗುತ್ತೆ. ನೋಡಿ ಈ ಥರ ಏನದು ಮೇಲ್ಗಡೆ ಸ್ಕಿನ್ ಇತ್ತಲ್ಲ ಆ ಥರ ಸಾಫ್ಟ್ ಆಗ್ತಾ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಮಾಡಿ ನೋಡಿ ಒಂದ್ಸತಿ, ಎಷ್ಟು ಡಿಫ್ರೆಂಟಾಗೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಯಾವಾಗಲೂ ರೆಗ್ಯುಲರ್ ಪಲ್ಯಗಳು ಕರಿಗಳು ಮಾಡೋದಕ್ಕಿಂತ ಇದು ಸ್ವಲ್ಪ ಚೇಂಜ್ ಇರುತ್ತೆ. ಬೇಕಾದರೆ ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಚಪಾತಿ ಜೊತೆ, ಬಿಸಿ ಬಿಸಿ ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಈಗ ಕೈ ಆಡ್ಕೊಂಡು ಇನ್ನೊಂದೆರಡು ನಿಮಿಷ ಮತ್ತೆ ಮುಚ್ಚಿ ಮತ್ತೆ ಅದನ್ನು ತೆಗೆದ್ರೆ ಸಾಕು ಅಷ್ಟೇ. ಒಳಗಡೆದೆಲ್ಲ ಸ್ಟಫಿಂಗನ್ನು ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈಗ ನಮ್ಮದು ಭಾರ್ವಾ ಶಿಮ್ಲಾ ಮಿರ್ಚಿ ರೆಡಿಯಾಗಿದೆ. ಭಾರ್ವಾ ಅಂದರೆ ಫಿಲ್ಲಿಂಗ್ ಮಾಡಿರೋಂಥ ಸ್ಟಫ್ಡ್ ಶಿಮ್ಲಾ ಮಿರ್ಚಿ ಅಂದರೆ ಕ್ಯಾಪ್ಸಿಕಮ್ಮು ರೆಡಿಯಾಗಿದೆ. ಬಿಸಿ ಬಿಸಿಯಾಗಿರೋ ಸ್ಟಫ್ ಕ್ಯಾಪ್ಸಿಕಮ್ ಮಸಾಲ ರೆಡಿಯಾಗಿದೆ. ಇದನ್ನು ನೀವು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಚಪಾತಿ ಜೊತೆ ಕಟ್ ಮಾಡಿಕೊಂಡು ತಿನ್ಬೋದು. ನಾನು ಇವತ್ತು ಬ್ರೇಕ್ಫಾಸ್ಟಿಗೆ ಇದನ್ನು ಚಪಾತಿ ಜೊತೆ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಥರ ಕ್ಯಾಪ್ಸಿಕಮ್ಮು ಸಾಫ್ಟಾಗಿ ಬೆಂದಿರುತ್ತೆ, ಒಳಗಡೆ ಮಸಾಲೆನೂ ಚೆನ್ನಾಗಿ ಫ್ರೈ ಆಗಿರುತ್ತೆ, ಎಣ್ಣೆಲೇ ಫ್ರೈ ಆಗಿರುತ್ತೆ. ಕ್ಯಾಪ್ಸಿಕಮ್ಮು ನೀರಿರೋಂಥ ವೆಜಿಟೇಬಲು, ಸೊ ಹಂಗಾಗಿ ನೀರು ಇಡಿ ಇಡ್ಸೋದಿಲ್ಲ ಇದಕ್ಕೆ. ನೀವು ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.